ಪ್ರಾರ್ಥನೆ ಮಾಡುವ ಪ್ರಿಯ ದೈವಜನರೇ, ನಮಗೆಲ್ಲ ಒಂದು ಪ್ರಶ್ನೆ ಉಂಟಾಗಬಹುದು. ನಾವು ಒಂದೊಂದು ವಿಷಯಗಳಿಗಾಗಿ ಎಷ್ಟು ಸಮಯ ಪ್ರಾರ್ಥನೆ ಮಾಡಬೇಕು, ಎಷ್ಟು ದಿವಸಗಳವರೆಗೂ ಅದಕ್ಕಾಗಿ ಪ್ರಾರ್ಥಿಸಬೇಕು ಅನ್ನೋದು. ಆಗ ನಾವು ದೇವರ ವಚನದ ಪ್ರಕಾರ ಯೇಸುಕ್ರಿಸ್ತನು ತನ್ನ ಬಾಯಿಂದ ಹೇಳಿರುವ ಮಾತುಗಳಲ್ಲಿ ಯಾವ ರೀತಿ ನಾವು ಎಷ್ಟರವರೆಗೂ ನಾವು ಪ್ರಾರ್ಥನೆ ಮಾಡಬೇಕು ಅನ್ನೋದನ್ನು ದೇವರ ವಚನವಾಗಿ ನಾವು ಆಲೋಚಿಸಿ ನೋಡೋಣ ಬನ್ನಿ. ಪ್ರಿಯ ಸಹೋದರರೇ, ಸಹೋದರಿಯರೇ, ನಿಮ್ಮೆಲ್ಲರಿಗೂ ಯೇಸುಕ್ರಿಸ್ತನ ನಾಮದಲ್ಲಿ ನನ್ನ ಸ್ನೇಹ ವಂದನೆಗಳು. ಮತ್ತೆ ದೇವರ ವಾಕ್ಯವಾಗಿ ಈ ರೀತಿ ದೇವರ ಆಲೋಚನೆಯಾಗಿ ಈ ರೀತಿ ಆಗಿರಲು ತಂದಿರುವ ಒಳ್ಳೆಯ ಸಂದರ್ಭಕ್ಕಾಗಿ ನಾನು ದೇವರನ್ನು ಕೃತಜ್ಞತೆಯೊಂದಿಗೆ ಸ್ತೋತ್ರ ಮಾಡ್ತೇನೆ. ಅದೇ ದೈವ ಮಕ್ಕಳೇ, ನಾವು ಪ್ರಾರ್ಥಿಸುವ ಒಂದೊಂದು ವಿಷಯಗಳು ದೇವರ ಚಿತ್ತಾನುಸಾರವಾಗಿರಬೇಕು ಅನ್ನೋದನ್ನು ನಾನು ಹೇಳಿದೆ. ಆನಂತರ ಯಾವ ರೀತಿಯಾಗಿ ನಾವು ಪ್ರಾರ್ಥಿಸಬೇಕು, ಅದನ್ನು ಅತ್ಯಾಸಕ್ತಿಯೊಂದಿಗೆ ಪ್ರಾರ್ಥಿಸಬೇಕು ಅನ್ನೋದನ್ನು ನಾನು ಹೇಳಿದೆ ಹಿಂದಿನ ಭಾಗಗಳಲ್ಲೆಲ್ಲ. ಅದೇ ರೀತಿ ಇನ್ನು ಈ ಭಾಗದಲ್ಲಿ ನಾವು ಯಾವ ರೀತಿ ಎಷ್ಟು ಸಮಯ ನಾವು ದೇವರ ಆಲೋಚನೆ ಮೇರೆಗೆ ನಾವು ಪ್ರಾರ್ಥನೆ ಮಾಡುವವರಾಗಿರಬೇಕು, ಅದು ಯೇಸುಕ್ರಿಸ್ತನು ಯಾವ ರೀತಿ ಹೇಳಿದ್ದಾನೆ ಅನ್ನೋದನ್ನು ನಾವು ನೋಡೋಣ. ಅದು ನಾವು ಜ್ಞಾನೋಕ್ತಿಗಳಲ್ಲಿ 13ನೇ ಅಧ್ಯಾಯ 12ನೇ ವಾಕ್ಯದಲ್ಲಿ ಈ ರೀತಿ ಹೇಳುತ್ತೆ, ತಡವಾದ ನಿರೀಕ್ಷೆ ಹೃದಯವನ್ನು ಅಸ್ವಸ್ಥತೆ ಮಾಡುತ್ತದೆ. ಅದೇ ನೋಡಿ ದೈವ ಮಕ್ಕಳೇ, ನಾವು ಪ್ರಾರ್ಥನೆ ಮಾಡ್ತಾ ಮಾಡ್ತಾ ತುಂಬ ಇವಾಗ 1 ವರ್ಷ ಆಗಿರಬಹುದು, 2 ವರ್ಷ ಆಗಿರಬಹುದು, ಆದರೂ ಕೂಡ ಅದಕ್ಕೆ ಉತ್ತರ ಕಾಣದೇ ಇರುವಾಗ ನಮ್ಮ ಹೃದಯ, ಓ ಈ ಪ್ರಾರ್ಥನೆಗೆ ನಮಗೆ ಉತ್ತರನೇ ಸಿಗ್ತಾ ಇಲ್ವೇ, ಇನ್ನು ಪ್ರಾರ್ಥನೆ ಮಾಡಬೇಕಾ ಬೇಡವಾ ಅನ್ನೋ ರೀತಿಯಾಗಿ ಒಂದು ಆಲಸ್ಯತೆ ನಮ್ಮ ಜೀವನದಲ್ಲಿ ಉಂಟಾಗಬಹುದು. ಆದರೆ ಅದಕ್ಕಾಗಿ ದೇವರ ವಚನ ಏನು ಹೇಳುತ್ತೆ, ಯೇಸುಕ್ರಿಸ್ತನು ಈ ಪ್ರಾರ್ಥನೆಯನ್ನು ಕಲಿಸಿಕೊಟ್ಟ ಆ ಸಮಯದಲ್ಲಿ ಶಿಷ್ಯರಿಗೆ ಏನಂತ ಮುನ್ನೆಚ್ಚರಿಕೆ ಕೊಟ್ಟ ಅನ್ನೋದನ್ನು ನಾವು ನೋಡೋಣ. ಅದಕ್ಕಾಗಿ ನಾವು ದೇವರ ವಾಕ್ಯವನ್ನು ಓದುವಾಗ ಲೂಕನು ಬರೆದಿರುವ ಸುವಾರ್ತೆ 11ನೇ ಅಧ್ಯಾಯ 5ನೇ ವಾಕ್ಯದಿಂದ 8ನೇ ವಾಕ್ಯದವರೆಗೂ ನಾವು ಓದಿಕೊಳ್ಳೋಣ. ಮತ್ತು ಆತನು ಅವರಿಗೆ, ನಿಮ್ಮಲ್ಲಿ ಯಾವನಿಗಾದರೂ ಒಬ್ಬ ಸ್ನೇಹಿತನಿರಲಾಗಿ ಮಧ್ಯರಾತ್ರಿಯಲ್ಲಿ ಅವನ ಬಳಿಗೆ ಹೋಗಿ ಅವನಿಗೆ, ಸ್ನೇಹಿತನೇ, 3 ರೊಟ್ಟಿಗಳನ್ನು ನನಗೆ ಕಡವಾಗಿ ಕೊಡು, ಏಕೆಂದರೆ ನನ್ನ ಸ್ನೇಹಿತನು ಪ್ರಯಾಣವಾಗಿ ನನ್ನ ಬಳಿಗೆ ಬಂದಿದ್ದಾನೆ, ಮತ್ತು ಅವನಿಗೆ ಬಡಿಸುವುದಕ್ಕೆ ನನ್ನಲ್ಲಿ ಏನೂ ಇಲ್ಲ ಅನ್ನಲು, ಅವನು ಒಳಗಿನಿಂದ ಅವನಿಗೆ ಉತ್ತರವಾಗಿ, ನನ್ನನ್ನು ತೊಂದರೆಪಡಿಸಬೇಡ, ಬಾಗಿಲು ಈಗ ಮುಚ್ಚಿಯದೆ, ಹಾಸಿಗೆಯಲ್ಲಿ ನನ್ನ ಮಕ್ಕಳು ನನ್ನ ಜೊತೆಯಲ್ಲಿದ್ದಾರೆ, ನಾನೆದ್ದು ಕೊಡಲಾರೆನು ಎಂದು ಹೇಳುವನು. ಆದರೆ ನಾನು ನಿನಗೆ ಹೇಳುವುದೇನೆಂದರೆ, ಅವನು ತನ್ನ ಸ್ನೇಹಿತನಾಗಿರುವುದರಿಂದ ಎದ್ದು ಅವನಿಗೆ ಕೊಡದೆ ಹೋದರೂ ಅವನು ಮೇಲಿಂದ ಮೇಲೆ ಪೀಡಿಸಿ ಬೇಡುವುದರಿಂದ ಎದ್ದು ಅವನಿಗೆ ಬೇಕಾದಷ್ಟು ಕೊಡುವನು. ಅದೇ ದೈವ ಮಕ್ಕಳೇ, ಈ ವಾಕ್ಯಗಳನ್ನು ನಾವು ಓದುವಾಗ ಯೇಸುಕ್ರಿಸ್ತನು ಒಂದು ಸಾಮ್ಯ ರೂಪವಾಗಿ ಶಿಷ್ಯರೊಂದಿಗೆ ಈ ಮುಖ್ಯವಾದ ಒಂದು ಕಾರ್ಯವನ್ನು ಅವರೊಂದಿಗೆ ಹಂಚಿಕೊಳ್ತಾ ಇದ್ದಾರೆ. ಅದೇ 11ನೇ ಅಧ್ಯಾಯ ನಾವು ಆರಂಭದಲ್ಲಿ ನೋಡುವಾಗ ಶಿಷ್ಯರು ಯೇಸುಕ್ರಿಸ್ತನ ಪ್ರಾರ್ಥನೆಯನ್ನು ನೋಡಿ, ಪ್ರಭುವೇ ನಮಗೆ ಪ್ರಾರ್ಥನೆಯನ್ನು ಹೇಳಿಕೊಡು ಅಂತ ಕೇಳ್ತಾರೆ. ಆಗ ಹೇಳಿಕೊಡೋ ಆ ಸಮಯದಲ್ಲಿ ಯೇಸುಕ್ರಿಸ್ತನು ಅದು ಕೆಳಗಿನ ಭಾಗಗಳನ್ನು ನಾವು ಓದುವಾಗ ನಮಗೆ ಗೊತ್ತಾಗುತ್ತೆ, ಆತನು ಒಂದು ಮಾದರಿಯನ್ನು ಶಿಷ್ಯರಿಗೆ ಹೇಳಿಕೊಡ್ತಾರೆ. ಅದು ಅನೇಕ ಸಭೆಗಳಲ್ಲಿ ನಾವು ಕೇಳಬಹುದು. ಎಲ್ಲ ಪ್ರಾರ್ಥನೆ ಎಲ್ಲ ಮುಗಿದ ನಂತರ ಈ ವಾಕ್ಯಗಳನ್ನು ಅವರು ಉಚ್ಚರಿಸ್ತಾರೆ. ಇದು ಯೇಸುಕ್ರಿಸ್ತನು ಪ್ರಾರ್ಥನೆ ಮಾಡಿರುವ ಪ್ರಾರ್ಥನೆ ಅಲ್ಲ, ಆದರೆ ಅದು ಒಂದು ಮಾದರಿಯಾಗಿ ಶಿಷ್ಯರಿಗೆ ಕೊಟ್ಟಿರುವ ಪ್ರಾರ್ಥನೆ. ಆ ಸಮಯಕ್ಕೆ ತಕ್ಕಂತೆ ನಾವು ಪ್ರಾರ್ಥಿಸಬೇಕಾದದ್ದುಂಟು. ಆದರೆ ಇದು ಈ ಮಾದರಿ ಏನು ನಮಗೆ ಒಂದು ಉದಾಹರಣೆಯಾಗಿ ನಮಗೆ ಕೊಟ್ಟಿರೋದು. ಆದ್ದರಿಂದ ಅದನ್ನೇ ಅದನ್ನೇ ನಾವು ಮತ್ತೆ ಮತ್ತೆ ಹೇಳ್ತಾ ಇರಬೇಕು ಅನ್ನೋದು ಅವಶ್ಯಕತೆ ಇಲ್ಲ. ಅದು ಅದರ ಆ ಪ್ರಾರ್ಥನೆಯ ಆ ಮಾದರಿಯನ್ನು ಕೊಟ್ಟ ನಂತರ ಯೇಸುಕ್ರಿಸ್ತನು ಈ ಸಾಮ್ಯವನ್ನು ಶಿಷ್ಯರೊಂದಿಗೆ ಹಂಚಿಕೊಳ್ತಾ ಇದ್ದಾರೆ. ಈ ಸಾಮ್ಯಗಳನ್ನೆಲ್ಲ ಯೇಸುಕ್ರಿಸ್ತನು ಆ ಕಾಲದಲ್ಲಿ ಯಾವ ರೀತಿ ಜನರು ತಮ್ಮ ಜೀವನದಲ್ಲಿ ಅವರು ಅಳವಡಿಸಿಕೊಂಡಿದ್ದರೋ, ಅವರ ಜೀವನದಲ್ಲಿ ಮನೆಗಳು ಯಾವ ರೀತಿ ಇತ್ತೋ ಅದರ ಪ್ರಕಾರ ಆ ಸಾಮ್ಯವನ್ನು ಎಲ್ಲನೂ ಯೇಸುಕ್ರಿಸ್ತನು ಅವರೊಂದಿಗೆ ಹಂಚಿದ್ದುಂಟು. ಏಕೆಂದರೆ ಈಗ ನೋಡಿ, ಆ ಸಮಯಗಳಲ್ಲಿ ಈಗಿನ ರೀತಿ ರಾತ್ರಿ ಪ್ರಯಾಣಗಳು ಇರಲಿಲ್ಲ. ಏಕೆಂದರೆ ರಾತ್ರಿಯಲ್ಲಿ ಅಪಾಯ ಮತ್ತು ಗಂಡಾಂತರಗಳು ಇದ್ದ ಕಾರಣ ಕಳ್ಳರು ಪೋಕರು ರಾತ್ರಿಯಲ್ಲಿ ಪ್ರಯಾಣಿಕರನ್ನು ಪೀಡಿಸುತ್ತಿದ್ದ ಕಾರಣ ಅವರು ಬೆಳಗ್ಗೆ ಮಾತ್ರನೇ ಅವರು ಪ್ರಯಾಣ ಮಾಡ್ತಾಯಿದ್ರು. ಈ ಸಂಜೆ ಆಗುವುದಕ್ಕಿಂತ ಮುಂಚೆನೇ ಬೇಗ ಅವರು ಮನೆಗಳಲ್ಲಿ ಸೇರ್ಕೋತಾ ಇದ್ರು. ಆ ರೀತಿಯಾಗಿತ್ತು ಪ್ರಯಾಣ ಮತ್ತು ಅವರ ಚಟುವಟಿಕೆಗಳೆಲ್ಲ.
ಆದರೆ ಒಬ್ಬ ಸ್ನೇಹಿತನೇನು ಮಾಡ್ತಾನೆ, ಅವನು ಮಧ್ಯರಾತ್ರಿಯಲ್ಲಿ ಇನ್ನೊಬ್ಬನ ಸ್ನೇಹಿತನ ಮನೆಗೆ ಬರೋದನ್ನು ಈ ಸಾಮ್ಯದಲ್ಲಿ ನಾವು ನೋಡ್ತೇವೆ. ಮಧ್ಯರಾತ್ರಿ ಅಂತ ಹೇಳಿದ್ರೆ ಅವನು ಈ ಒಂದು ರೂಢಿ ಇರೋದನ್ನು ಅವನು ಉಲ್ಲಂಘಿಸಿ ಆತನೇನು ಮಾಡ್ತಾನೆ, 12 ಗಂಟೆ ಮಧ್ಯರಾತ್ರಿಯಲ್ಲಿ ಅವನು ಬೇರೊಂದು ಸ್ನೇಹಿತನ ಭವನಕ್ಕೆ ಬರ್ತಾನೆ. ಅವನು ಪ್ರಯಾಣ ಮಾಡಿಕೊಂಡಷ್ಟೇ ಅವನು ಬರೋದು. ಆಗ ಅವನು ತುಂಬ ದಣಿದಿರ್ತಾನೆ ಮತ್ತು ಹಸಿದಿರ್ತಾನೆ. ಅವನಿಗೆ ಒಬ್ಬ ಸ್ನೇಹಿತನು ಇನ್ನೊಬ್ಬ ಸ್ನೇಹಿತನನ್ನು ನಾವು ಭವನದಲ್ಲಿ ಸ್ವೀಕರಿಸುವಾಗ ಅವನಿಗೆ ಹಸಿದಿರುವವನಿಗೆ ಆಹಾರ ಕೊಡೋದು ಮತ್ತು ಅವನನ್ನು ವಸತಿ ಕೊಡೋದು, ಅದು ಅಷ್ಟು ಆ ಕಾಲದಲ್ಲಿ ಅವರಿಗಿದ್ದ ಸಂಪ್ರದಾಯ ಆಗಿತ್ತು. ಆಗ ಈ ಸ್ನೇಹಿತನು ಬಂದಿದ್ದು 12 ಗಂಟೆ. ಆಗ ಈ ಭವನದಲ್ಲಿದ್ದ ಆ ಸ್ನೇಹಿತನಿಗೆ ಅವನ ಕೈಯಲ್ಲಿ ಆಹಾರ ಇರಲಿಲ್ಲ. ಆದ ಕಾರಣ ಇವನೇನು ಮಾಡ್ತಾನೆ, ಇನ್ನೊಬ್ಬ ಸ್ನೇಹಿತನ ಭವನದಲ್ಲಿ ಆಹಾರ ಇದೆ ಅನ್ನೋದು ತಿಳಿದುಕೊಂಡವನಾಗಿ ಅವನೇನು ಮಾಡ್ತಾನೆ, ಆ ಸ್ನೇಹಿತನ ಹತ್ರ ಹೋಗ್ತಾನೆ. ಹೋದ ನಂತರ ಅವನ ಬಾಗಿಲನ್ನು ತಟ್ಟಿ, ನನ್ನ ಒಬ್ಬ ಸ್ನೇಹಿತನು ಪ್ರಯಾಣದಿಂದ ಹಸಿದುಕೊಂಡು ಬಂದಿದ್ದಾನೆ, ಆದ್ದರಿಂದ ನೀನು ನನಗೆ ಸಾಲವಾಗಿ 3 ರೊಟ್ಟಿಗಳಾದರೂ ನನಗೆ ಕೊಡು ಅಂತ ಹೇಳಿ ಅವನನ್ನು ಬಾಗಿಲನ್ನು ತಟ್ತಾನೆ. ಆ ಕಾಲದಲ್ಲಿ ವಸತಿ ಅಂತ ಹೇಳುವಾಗ ಒಂದೊಂದು ಮನೆಗಳು ಚಿಕ್ಕ ಚಿಕ್ಕದಾಗಿತ್ತು. ಅಂದರೆ ಈಗ ನಾವು ಇರೋ ರೀತಿ ದೊಡ್ಡ ದೊಡ್ಡ ಮನೆಗಳು, ಮಲಗೋದಕ್ಕೊಂದು ಕೋಣೆ, ಮತ್ತು ಕೂತ್ಕೊಂಡು ಮಾತಾಡೋದಕ್ಕೊಂದು ಕೋಣೆ, ಅಡುಗೆ ಮಾಡೋದಕ್ಕೆ ಒಂದು ಕೋಣೆ, ಆ ರೀತಿ ಇರಲಿಲ್ಲ. ಒಂದು ಕೋಣೆಯಲ್ಲೇ ಎಲ್ಲವನ್ನು ಅವರು ಮಾಡ್ತಾಯಿದ್ರು. ಅದೇ ಕೋಣೆಯಲ್ಲೇ ಬೆಳಗಿನ ಜಾವದಲ್ಲಿ ಅವರು ಕೂತ್ಕೊಂಡು ಮಾತಾಡೋದು ಮತ್ತು ಎಲ್ಲ ಕಾರ್ಯಗಳು ನಡೆದ ನಂತರ ಮಲಗೋದು ಅದೇ ಕೋಣೆಯಲ್ಲಾಗಿತ್ತು. ಆ ನಂತರ ಒಬ್ಬ ಪ್ರಯಾಣಿಕನನ್ನು, ಒಬ್ಬ ಸ್ನೇಹಿತನನ್ನು, ಒಬ್ಬ ಗೆಸ್ಟನ್ನು ಮನೆ ಒಳಗೆ ಸ್ವೀಕರಿಸಬೇಕು ಅಂತ ಹೇಳಿದ್ರೆ ಒಂದು ಸಂಪ್ರದಾಯ ಹೇಗೆ ಅಂದರೆ, ಮನೆಯಲ್ಲಿರುವವರೆಲ್ಲರೂ ಎದ್ದು ಆತನನ್ನು ಸ್ವೀಕರಿಸಬೇಕು ಮತ್ತು ದೀಪವನ್ನು ಅಂಟಿಸಬೇಕು. ಈ ರೀತಿಯಾದ ಸಂಪ್ರದಾಯಗಳು ಅಂದರೆ ಆ ಕಾಲಕ್ಕೆ ಅನುಸಾರವಾಗಿ ಆ ರೀತಿ ಅವರು ಇದ್ದರು. ಆ ಸಮಯದಲ್ಲಿ ಇವನು ಬಾಗಿಲನ್ನು ತಟ್ಟಿ ನನಗೆ ಈ ರೊಟ್ಟಿಯನ್ನು ಕೊಡು ಅಂತ ಕೇಳ್ತಾ ಇದ್ದಾನೆ ಈ ಸ್ನೇಹಿತನನ್ನು. ಆಗ ಒಳಗಿನಿಂದ ಆ ಒಳಗೆ ಮಲಗಿಕೊಂಡಿದ್ದ ಆ ಸ್ನೇಹಿತನು ಹೇಳೋದು, ನೀನು ನನಗೆ ತೊಂದರೆ ಕೊಡಬೇಡ, ನೀನು ನನ್ನ ಜೊತೆ ಇನ್ನು ನನ್ನ ಮಕ್ಕಳೆಲ್ಲ ಮಲಗಿದ್ದಾರೆ, ನಾನು ಕೊಡೋದಕ್ಕೆ ಆಗೋದಿಲ್ಲ ಅಂತ ಅವನು ಹೇಳ್ತಾನೆ. ಆ ಥರ ಹೇಳಿದ್ರು ಕೂಡ ಈ ಹಠಮಾರಿ ಆಗಿರೋ ಸ್ನೇಹಿತ ಏನು ಮಾಡ್ತಾನೆ, ಆ ಬಾಗಿಲನ್ನು ತಟ್ಟುತ್ತಾನೇ ನಿಲ್ಲುತ್ತಾನೆ.
ಮೊಟ್ಟ ಮೊದಲಿಗೆ ಅವನು ತನ್ನ ಮನೆಯಿಂದ ಈ ಮನೆವರೆಗೂ ಬರಲು ಅವನು ತನ್ನ ಅಪಾಯವಾದ ಕಾರ್ಯಗಳನ್ನೆಲ್ಲ ಅಲ್ಲಗಳೆದು ಅವನು ತನ್ನನ್ನು ತಾನೇ ಅಪಾಯಕ್ಕೆ ಸಿಲುಕಿದ್ರೂ ಪರವಾಗಿಲ್ಲ ಅಂತ ಹೇಳಿ ಈ ಬಾಗಿಲ ಹತ್ರ ಬಂದು ತಟ್ತಾ ಇರ್ತಾನೆ. ಆಗಿರೋವಾಗ ಅವನು ಇಲ್ಲ ಅಂತ ಹೇಳಿದ್ರು ಇವನು ಸುಮ್ಮನೆ ಇರೋದಿಲ್ಲ, ಇನ್ನೂ ತಟ್ತಾನೆ ಇರ್ತಾನೆ. ಕೊಡೋವರೆಗೂ ಅವನು ಅವನನ್ನು ಪೀಡಿಸ್ತಾನೆ. ಅದಷ್ಟೇ ನಾವು ಓದೋದು ಇಲ್ಲಿ. ಏನಂದರೆ ಇಲ್ಲಿ ನೋಡಿ, ಅವನು 8ನೇ ವಾಕ್ಯ, ಅವನು ತನ್ನ ಸ್ನೇಹಿತನಾಗಿರುವುದರಿಂದ ಎದ್ದು ಅವನಿಗೆ ಕೊಡದೇ ಹೋದರೂ ಅವನು ಮೇಲಿಂದ ಮೇಲೆ ಪೀಡಿಸಿದ್ದರಿಂದ ಅವನು ಎದ್ದು ಅವನಿಗೆ ಕೊಡುವಂತವನಾಗ್ತಾನೆ. ಅದೇ ಪ್ರಿಯ ದೈವ ಮಕ್ಕಳೇ, ಅವನು ಸ್ನೇಹಿತ ಅಂತ ಹೇಳಿಬಿಟ್ಟೋ ಅಥವಾ ಹೌದು ಅವನಿಗೆ ತುಂಬ ಅವಶ್ಯಕತೆ ಇದೆ ಆಹಾರದ್ದು ಅಂತ ಹೇಳಿಬಿಟ್ಟೋ ಅಲ್ಲ ಅವನು ಎದ್ದು ಕೊಟ್ಟಿದ್ದು. ಈ ಪೀಡಿಸುವ ಈ ಸ್ನೇಹಿತನು ಬಾಗಿಲ ಹತ್ರ ತಟ್ಟಿರ್ತಾನೇ ಇದ್ದು ಪೀಡಿಸ್ತಾನೇ ಇರ್ತಾನೆ. ಅಯ್ಯೋ, ಈ ಪೀಡಿಸೋವನಿಂದ ನಾನು ವಿಮುಕ್ತನಾಗ್ತೇನೆ ಅಂತನಾದ್ರೂ ಅವನು ಬೇಸರಗೊಂಡು ಅವನು ಎದ್ದು ಮನೆಯಲ್ಲಿದ್ದ ಆಹಾರವನ್ನು ಅವನಿಗೆ ಕೊಡ್ತಾನೆ. ಅದೇ ರೀತಿ ಈ ಸಾಮ್ಯದಿಂದ ಯೇಸು ಕ್ರಿಸ್ತನು ನಮ್ಮೊಂದಿಗೆ ಬಯಸುವ ಸಂಗತಿ ಏನು ಅಂತ ಹೇಳಿದ್ರೆ, ನಾವು ಪದೇ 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 ನಾವು ಬೇಸರವಿಲ್ಲದಂತೆ ಪೀಡಿಸುವವರೇ ಆದರೆ ಪ್ರೀತಿ ಉಳ್ಳ ನಮ್ಮ ತಂದೆ, ಇವನಾದರೆ ಈ ಸ್ನೇಹಿತನಿಗೆ ಪ್ರೀತಿ ಇಲ್ಲದೆ ಹೋಗಿರಬಹುದು, ಆದರೆ ನಮ್ಮ ತಂದೆ ಪ್ರೀತಿ ಇರುವ ತಂದೆ ಆದ್ದರಿಂದ ಅವನು ನಮ್ಮ ಪ್ರಾರ್ಥನೆಗೆ ಉತ್ತರವನ್ನು ಕೊಟ್ಟೇ ಕೊಡ್ತಾನೆ ಅನ್ನೋ ವಿಷಯವನ್ನು ಈ ರೀತಿಯಾಗಿ ಸಾಮ್ಯದ ಮೂಲಕ ಯೇಸು ಕ್ರಿಸ್ತನು ನಮ್ಮೊಂದಿಗೆ ದೇವರು ಮಾತಾಡ್ತಾ ಇದ್ದಾರೆ. ಅದೇ ನಾವು ಒಬ್ಬರಿಗಾಗಿ ಬೇರೆಯೊಬ್ಬರಿಗಾಗಿ ನಾವು ಮಧ್ಯಸ್ಥಿಕೆ ವಹಿಸ್ತಾ ಇರಬಹುದು. ಅಂದರೆ ಈಗ ಉದಾಹರಣೆಗೆ ನಿಮ್ಮ ಯಜಮಾನ ಆಗಿರಬಹುದು ಅಥವಾ ಹೆಂಡತಿ ಆಗಿರ್ಬೋದು, ನಿಮ್ಮ ತಂದೆ ತಾಯಿ ಆಗಿರ್ಬೋದು. ಅವರು ರಕ್ಷಣೆಯ ಅನುಭವವನ್ನು ಹೊಂದದೇ ಇರುವ ಆ ಸಮಯದಲ್ಲಿ ನಾವು ಅವರಿಗಾಗಿ ನಾವು ಮಧ್ಯಸ್ಥಿಕೆ ವಹಿಸುವ ಆ ಸಮಯದಲ್ಲಿ ದೇವರು ಇದಕ್ಕೆ ಉತ್ತರ ಕೊಟ್ಟೇ ಕೊಡ್ತಾನೆ. ಅದಕ್ಕೆ ನಾವು ಹಿಂಜರಿಯದೆ ಆತನು ಬಾಗಿಲು ತೆಗೆದು ಆಹಾರವನ್ನು ಕೊಡುವ ಆ ಸಮಯದಲ್ಲಿ ಆ ಸ್ನೇಹಿತನು ಆ ಬಾಗಿಲಿಂದ ದೂರ ಹೊರಟೋಗ್ಬಿಟ್ಟಿದ್ರೆ ಆ ಉತ್ತರವನ್ನು ಹೊಂದೋದಕ್ಕೆ ಸಾಧ್ಯವಾಗದೆ ಹೋಗುತ್ತೆ. ಆದ ಕಾರಣ ನಾವು ಯಾವಾಗಲೂ ಬಾಗಿಲ ಹತ್ತಿರ ಬೇಡುವವರಾಗಿರಬೇಕು. ಆ ನಂತರದ ನಮ್ಮ ವಾಕ್ಯಗಳನ್ನು ನಾವು ಓದುವವರಾದರೆ, ಬೇಡಿಕೊಳ್ಳಿರಿ ನಿಮಗೆ ಕೊಡಲ್ಪಡುವುದು, ತಟ್ಟಿರಿ ನಿಮಗೆ ತೆರೆಯಲ್ಪಡುವುದು, ಈ ವಾಕ್ಯಗಳನ್ನೆಲ್ಲ ನಾವು ಓದ್ತೀವಿ. ಆಗ ನಾವು ತಟ್ಟುವವರಾಗಿರಬೇಕು, ಬೇಡುವವರಾಗಿರಬೇಕು. ಆದರೆ ಈ ರೀತಿಯಾದ ಆತ್ಮೀಕವಾದ ಆ ಕಾರ್ಯಗಳಿಗಾಗಿ ನಾವು ತಟ್ಟುವವರಾಗೇ ಇದ್ದಲ್ಲಿ, ಪವಿತ್ರಾತ್ಮನ ಅಭಿಷೇಕಕ್ಕೆ ಆಗಲಿ ನಾವು ತಟ್ಟುವವರೇ ಆಗಿದ್ದಲ್ಲಿ ದೇವರು ಕೊಟ್ಟೇ ಕೊಡ್ತಾನೆ ಅನ್ನೋ ನಿಶ್ಚಯವಾದ ಒಂದು ವಾಗ್ದಾನದ ರೀತಿ ಯೇಸುಕ್ರಿಸ್ತನು ಈ ಸಾಮ್ಯದೊಂದಿಗೆ ನಮ್ಮೊಂದಿಗೆ ಮಾತಾಡ್ತಾ ಇದ್ದಾನೆ. ಅದೇ ನಾವು ಮಧ್ಯಸ್ಥಿಕೆ ವಹಿಸುವವರಾಗಿರುವ ನಾವು ನಾವು ಬಿಟ್ಟುಕೊಡದಂತೆ ನಾವು ಪ್ರಾರ್ಥನೆಯಲ್ಲಿ ಬೇಡಿಕೊಳ್ಳುವವರಾಗಿರಬೇಕು ಎನ್ನುವುದಷ್ಟೇ ದೇವರ ಇಷ್ಟ. ಅದರ ಜೊತೆಗೆ ನಾವು ಲೂಕನು ಬರೆದಿರುವ ಸುವಾರ್ತೆ 18ನೇ ಅಧ್ಯಾಯ 1ರಿಂದ 8ನೇ ವಾಕ್ಯದವರೆಗೂ ನಾವು ಓದಿಕೊಳ್ಳೋಣ. ಜನರು ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥಿಸತಕ್ಕದ್ದೆಂದು ಆತನು ಅವರಿಗೆ ಒಂದು ಸಾಮ್ಯವನ್ನು ಹೇಳಿದನು. ಒಂದಾನೊಂದು ಪಟ್ಟಣದಲ್ಲಿ ಒಬ್ಬ ನ್ಯಾಯಾಧಿಪತಿ ಇದ್ದನು. ಅವನು ದೇವರಿಗೆ ಭಯಪಡದವನು, ಮನುಷ್ಯರನ್ನು ಲಕ್ಷ್ಯ ಮಾಡದವನು ಆಗಿದ್ದನು. ಆ ಪಟ್ಟಣದಲ್ಲಿದ್ದ ಒಬ್ಬ ವಿಧವೆಯು ಅವನ ಬಳಿಗೆ ಬಂದು, ನನ್ನ ಪ್ರತಿವಾದಿಗೂ ನನಗೂ ನ್ಯಾಯ ತೀರಿಸು ಎಂದು ಹೇಳಿ ಕೇಳಿಕೊಳ್ಳುತ್ತಿದ್ದಳು. ಅವನು ಸ್ವಲ್ಪ ಕಾಲದವರೆಗೆ ಮನಸ್ಸಿಲ್ಲದವನಾಗಿದ್ದರೂ ತರುವಾಯ ಅವನು ತನ್ನೊಳಗೆ, ನಾನು ದೇವರಿಗೆ ಭಯಪಡುವುದಿಲ್ಲ, ಮನುಷ್ಯರನ್ನು ಲಕ್ಷ್ಯ ಮಾಡುವುದೂ ಇಲ್ಲ, ಆದಾಗ್ಯೂ ಈ ವಿಧವೆಯು ನನಗೆ ತೊಂದರೆ ಕೊಟ್ಟು ಪದೇ ಪದೇ ನನ್ನ ಬಳಿಗೆ ಬಂದು ನನ್ನನ್ನು ದಣಿಸದಂತೆ ನಾನು ಅವಳಿಗೆ ನ್ಯಾಯ ತೀರಿಸುವೆನು ಎಂದು ಅಂದುಕೊಂಡನು. ಮತ್ತು ಕರ್ತನು, ಈ ಅನ್ಯಾಯಗಾರನಾದ ನ್ಯಾಯಾಧಿಪತಿಯು ಅಂದುಕೊಂಡದ್ದನ್ನು ಕೇಳಿರಿ. ದೇವರಾದುಕೊಂಡವರು ಅವನಿಗೆ ಹಗಲು ರಾತ್ರಿ ಮೊರೆಯಿಡುವಾಗ ಆತನು ಅವರ ವಿಷಯದಲ್ಲಿ ಬಹಳವಾಗಿ ತಡಮಾಡಿದರೂ ಅವರ ನ್ಯಾಯವನ್ನು ತೀರಿಸದೇ ಇರುವನೇ? ಆತನು ಬೇಗನೆ ಅವರಿಗೆ ನ್ಯಾಯ ತೀರಿಸುವನೆಂದು ನಾನು ನಿಮಗೆ ಹೇಳುತ್ತೇನೆ. ಆದಾಗ್ಯೂ ಮನುಷ್ಯಕುಮಾರನು ಬಂದಾಗ ಭೂಮಿಯ ಮೇಲೆ ನಂಬಿಕೆಯನ್ನು ಕಾಣುವನೋ ಅಂದನು. ಈ ಸಾಮ್ಯವು ಕೂಡ ನಿಮಗೆ ಸುಪರಿಚಿತವಾಗಿರಬಹುದು. ಅದೇ ಇದರಲ್ಲೂ ಕೂಡ, ಈ ಸಾಮ್ಯದಲ್ಲೂ ಕೂಡ ಯೇಸು ಕ್ರಿಸ್ತನು ಈ ಪ್ರಾರ್ಥನೆ ಮಾಡುವ ವಿಷಯವಾಗಿ ತಮ್ಮ ಸ್ವಂತ ಕಾರ್ಯಗಳೇ ಆಗಲಿ, ಈ ನ್ಯಾಯವಾದ ಕಾರ್ಯವಾಗಿ ಆ ವಿಧವೆ ಯಾವ ರೀತಿಯಾಗಿ ನ್ಯಾಯಾಧಿಪನ ಹತ್ರ ಬಂದು ಬೇಡುತ್ತಾ ಇರುವ ಆ ಸಂದರ್ಭದಲ್ಲಿ ಅವಳು ಯಾವ ರೀತಿ ಪದೇ ಪದೇ ಬೇಡುವವಳಾಗಿದ್ದಳು ಅನ್ನೋದನ್ನು ನಾವು ನೋಡಬಹುದು. ಈ ಸಾಮ್ಯದಲ್ಲಿ ನ್ಯಾಯಾಧಿಪತಿಯ ಒಂದು ಮುಖ್ಯವಾದ ಒಂದು ಕೆಲಸ ಆಗಿನ ಕಾಲಗಳಲ್ಲಿ ಯಾವ ರೀತಿಯಾದ ಕೆಲಸ ಇತ್ತು ಅಂದರೆ, ಅನ್ಯಾಯ ಜರುಗಿದವನಿಗೆ ನ್ಯಾಯವನ್ನು ಒದಗಿಸಿಕೊಡಬೇಕಾದದ್ದಷ್ಟೇ ಅವನಿಗೆ ಕೆಲಸವಾಗಿತ್ತು. ಆದರೆ ಇವನ ಒಂದು ಸ್ವಭಾವ ಏನಂದರೆ, ಅವನು ದೇವರಿಗೆ ಭಯಪಡುವವನು ಅಲ್ಲ, ಮನುಷ್ಯನಿಗೆ ಲಕ್ಷ್ಯ ಕೊಡುವವನು ಅಲ್ಲ. ಅಂದರೆ ದೇವರಿಗೆ ಭಯಪಡುವವನು ಅಂದರೆ ನ್ಯಾಯ, ನೀತಿ, ನ್ಯಾಯವಿಧಿ ಇದನ್ನೆಲ್ಲ ಲೆಕ್ಕಕ್ಕೆ ತೆಗೆದುಕೊಳ್ಳುವವನೇ ಅಲ್ಲ ಅವನು. ಆನಂತರ ಮನುಷ್ಯರನ್ನ ಲಕ್ಷ್ಯ ಕೊಡುವವನೂ ಅಲ್ಲ. ಅಂದರೆ ಒಬ್ಬ ವಿಧವೆ ಏನೋ ಎಷ್ಟೊಂದು ಕಷ್ಟಪಟ್ಟು ನನ್ನೊಂದಿಗೆ ಬೇಡ್ತಾ ಇದ್ದಾಳಲ್ವಾ ಅಂತ ಹೇಳಿ ಅವಳ ಮೇಲೆ ಒಂದು ಅನುಕಂಪನವೋ ಅಥವಾ ಭಾವನೆಯೋ ಅವನಿಗೆ ಇಲ್ಲ. ಆ ರೀತಿಯಾದ ಒಬ್ಬ ನ್ಯಾಯಾಧಿಪತಿ.
ಈ ರೀತಿಯಾದ ಒಬ್ಬ ನ್ಯಾಯಾಧಿಪತಿ ಹತ್ರ ಒಬ್ಬ ವಿಧವೆ ಬಂದು ತನ್ನ ಜೀವನದಲ್ಲಿ ನಡೆದ ಅನ್ಯಾಯವನ್ನ ತೋಡಿಕೋತಾ ಇದ್ದಾಳೆ. ಅಯ್ಯೋ, ಅನ್ಯಾಯ ಮಾಡಿದವನಿಗೆ ನೀನು ನ್ಯಾಯ ತೀರಿಸು ಅಂತ ಹೇಳಿ ಕೇಳ್ಕೊತಾ ಇದ್ದಾಳೆ. ಅವಳಿಗೆ ವಿಧವೆಯಾದ ಕಾರಣ ಅವಳಿಗೆ ಬೇರೆ ಯಾವ ರೀತಿಯಾಗಿಯೂ ಒಂದು ಮಾರ್ಗ ಅವಳಿಗಿಲ್ಲ. ಆದ ಕಾರಣ ಅವಳೇನು ಮಾಡ್ತಾಳೆ, ಈ ನ್ಯಾಯಾಧಿಪತಿ ಹತ್ರ ಮತ್ತೆ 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 ಬಂದು ಬಂದು ಕೇಳ್ಕೊಳ್ತಾನೇ ಇರ್ತಾಳೆ. ಆಗ ಈ ನ್ಯಾಯಾಧಿಪತಿ ಹೇಳೋ ಕಾರ್ಯ ನೋಡಿ, ನಾನು ದೇವರ ಹತ್ರ ನಾನು ಭಯ ಇಲ್ಲ, ಮನುಷ್ಯರಿಗೆ ನಾನು ಲಕ್ಷ್ಯ ಕೊಡುವವನು ಅಲ್ಲ, ಆದರೂ ಈ ವಿಧವೆ ನನಗೆ ದಣಿವು ಮಾಡಿಸ್ತಾ ಇದ್ದಾಳೆ, ನನಗೆ ಬೇಸರ ಮಾಡ್ತಾ ಇದ್ದಾಳೆ, ನನಗೆ ತೊಂದರೆ ಕೊಡ್ತಾ ಇದ್ದಾಳೆ, ಆದ ಕಾರಣ ನಾನು ಅವಳ ಕಾರ್ಯವನ್ನು ನಾನು ತೀರಿಸ್ತೀನಿ ಅಂತ ನ್ಯಾಯಾಧಿಪತಿ ಹೇಳ್ತಾನೆ. ಆ ರೀತಿ ಆ ಸಾಮ್ಯದ ನಂತರ ಯೇಸುಕ್ರಿಸ್ತನು ಹೇಳುವ ಮಾತುಗಳನ್ನು ನಾವು ಗಮನಿಸುವುದಾದರೆ, ಆ ಅನ್ಯಾಯಗಾರನಾದ ನ್ಯಾಯಾಧಿಪತಿ ಆ ರೀತಿ ಮಾಡುವುದಾದಲ್ಲಿ ನಮ್ಮ ತಂದೆ ನ್ಯಾಯಾಧಿಪತಿ. ಆಗ ನಾವು ನ್ಯಾಯವಾದ ಕಾರ್ಯಗಳಿಗಾಗಿ ನಾವು ಬೇಡುವುದೇ ಆದಲ್ಲಿ ಆತನು ಕೊಟ್ಟೇ ಕೊಡ್ತಾನೆ, ತಡ ಮಾಡುವುದಾದರೂ ಕೂಡ ಆತನ ಸಮಯದಲ್ಲಿ ಕೊಟ್ಟೇ ಕೊಡ್ತಾನೆ ಅನ್ನೋ ಕಾರ್ಯವನ್ನು ಈ ಸಾಮ್ಯದ ರೂಪ ನಮ್ಮೊಂದಿಗೆ ದೇವರು ವ್ಯಕ್ತವಾಗಿ ನಮ್ಮೊಂದಿಗೆ ಮಾತನಾಡ್ತಾ ಇದ್ದಾರೆ. ಅದೇ ನೋಡಿ ದೈವ ಮಕ್ಕಳೇ, ನಾವು 11ನೇ ವಾಕ್ಯದಲ್ಲಿ ಯೇಸುಕ್ರಿಸ್ತನು ಹೇಳಿಕೊಟ್ಟ ಆ ಮಾದರಿಯ ಪ್ರಾರ್ಥನೆಯನ್ನು ನಾವು ಮತ್ತೆ ಓದುವುದಾದರೆ, ಅದರಲ್ಲಿ 2ನೇ ವಾಕ್ಯ ಓದುವುದಾದರೆ, ನಿನ್ನ ನಾಮವು ಪರಿಶುದ್ಧವಾಗಲಿ, ನಿನ್ನ ರಾಜ್ಯವು ಬರಲಿ, ನಿನ್ನ ಚಿತ್ತವು ಸ್ವರ್ಗದಲ್ಲಿ ನೆರವೇರುವಂತೆ ಭೂಮಿಯಲ್ಲೂ ನೆರವೇರಲಿ. ಇದು ಒಂದು ದೈವಭಕ್ತನ ಒಂದು ನ್ಯಾಯವಾದ ಒಂದು ಅಪೇಕ್ಷೆ, ಒಂದು ನ್ಯಾಯವಾದ ಒಂದು ಬೇಡಿಕೆ. ದೇವರೇ, ನೀನು ಪರಲೋಕದಲ್ಲಿ ಯಾವ ರೀತಿ ನಿನ್ನ ಚಿತ್ತ ಪರಲೋಕದಲ್ಲಿ ಎಲ್ಲ ನಡೀತಾ ಇದೆಯೋ ಅದೇ ರೀತಿ ಭೂಲೋಕದಲ್ಲೂ ನಿನ್ನ ಚಿತ್ತ ನಡೆಯಲಿ, ನಿನ್ನ ರಾಜ್ಯ ಇಲ್ಲಿ ಸ್ಥಾಪಿತವಾಗಲಿ, ಇನ್ನೂ ಅನೇಕ ಜನರು ನಿನ್ನ ರಾಜ್ಯದಲ್ಲಿ ಸೇರಲಿ ಎಂದು ಹೇಳಿ ನಾವು ಪ್ರಾರ್ಥಿಸುವುದಾದಲ್ಲಿ ಅದಕ್ಕೆ ಎದುರಾಗಿ ವಾದಿಸುವ ವೈರಿ ಉಂಟು, ನಮಗೆ ಗೊತ್ತು, ಹೌದಲ್ವಾ? ನಾವು ದೇವರ ರಾಜ್ಯದ ಸುವಾರ್ತೆಯನ್ನು ಹೇಳುವುದಕ್ಕೂ ಮತ್ತು ದೇವರ ರಾಜ್ಯದ ಕೆಲಸಕ್ಕಾಗಿ ಮುಂದುವರಿಯುವಾಗ ಸೈತಾನನು ಎದುರಾಗಿ ಹೋರಾಡುವ ಹೋರಾಟಗಳು ನಮಗುಂಟು. ಆದರೂ ಕೂಡ ದೇವರು ಹೇಳೋದೇನೆಂದರೆ, ಈ ಹೋರಾಟದಲ್ಲಿ ಕೂಡ ನ್ಯಾಯ ತೀರಿಸೋದಕ್ಕೆ ನಮ್ಮ ಕರ್ತನು ಮುಂದಾಗಿ ನಮಗೆ ಪ್ರಾರ್ಥನೆಗೆ ಉತ್ತರ ಕೊಡ್ತಾನೆ ಅನ್ನೋದಾಗಿ. ಆದರೆ ಕೊನೆಯ ವಾಕ್ಯಗಳು ನಮಗೆ ತುಂಬಾನೇ ಆಲೋಚಿಸುವಂಥ ವಾಕ್ಯಗಳಾಗಿದೆ ದೈವ ಮಕ್ಕಳೇ. ಕೊನೆಯ ವಾಕ್ಯ 18ನೇ ಅಧ್ಯಾಯ 8ನೇ ವಾಕ್ಯದಲ್ಲಿ ಕೊನೆಯ ಭಾಗವನ್ನು ನಾವು ನೋಡುವಾಗ, ಆದಾಗ್ಯೂ ಮನುಷ್ಯಕುಮಾರನು ಬಂದಾಗ ಭೂಮಿಯ ಮೇಲೆ ನಂಬಿಕೆಯನ್ನು ಕಾಣುವನೋ ಅಂದನು.
ಅಂದರೆ ದೇವರಿಗೆ ಈ ರೀತಿಯಾದ ನಂಬಿಕೆ ಇಲ್ಲದೆ ಹೋಗಬಹುದು ಅಂದಷ್ಟೇ ಆತನಿಗೆ ತಿಳಿದಿರೋದು. ಆಗ ನಾವು ಎಷ್ಟು ಮುನ್ನೆಚ್ಚರಿಕೆಯಿಂದ, ನಂಬಿಕೆಯಿಂದ ಈ ಕೆಲಸಕ್ಕಾಗಿ, ದೇವರ ರಾಜ್ಯದ ಕೆಲಸಕ್ಕಾಗಿ, ದೇವರ ರಾಜ್ಯದ ವ್ಯಾಪ್ತಿಗಾಗಿ ನಾವು ಪ್ರಾರ್ಥಿಸಬೇಕಾದವರು. ಆ ರೀತಿಯಾಗಿ ದೇವರ ಆ ಭಯ ಇದ್ದರೂ ಕೂಡ ಕೆಲವರಾದರೂ ಸರಿ ದೇವರ ರಾಜ್ಯದ ಕೆಲಸಕ್ಕಾಗಿ, ದೇವರ ಆ ರಾಜ್ಯದಲ್ಲಿ ಇನ್ನೂ ಅನೇಕರು ರಕ್ಷಣೆಯನ್ನು ಹೊಂದುವ ಕಾರ್ಯಕ್ಕಾಗಿ ನಾವು ಪ್ರಾರ್ಥನೆ ಮಾಡುವವರಂತಾಗಿರೋಣ ದೈವ ಮಕ್ಕಳೇ. ಅದೇ ನಮ್ಮ ಜೀವನದಲ್ಲೂ ಕೂಡ ಅನ್ಯಾಯವಾದದ್ದೇನಾದರೂ ಸಂಭವಿಸಿದ್ದಲ್ಲಿ, ನೀವು ಅನ್ಯಾಯ ಮಾಡಿಬಿಟ್ಟು ಅದಕ್ಕೆ ನೀನು ಉತ್ತರ ಕೊಡು ದೇವರೇ ಅಂತ ಹೇಳಿದ್ರೆ ದೇವರು ಉತ್ತರ ಕೊಡೋದಿಲ್ಲ. ಆದರೆ ಅನ್ಯಾಯವನ್ನು ಸಹಿಸಿ ನೀವು ವೇದನೆಯನ್ನು ಅನುಭವಿಸಿದ್ದೇ ಆದರೆ ದೇವರು ಅದಕ್ಕೆ ಉತ್ತರವನ್ನು ಕೊಡಲು ಸಿದ್ಧನಾಗಿದ್ದಾನೆ ಎಂದಷ್ಟೇ ಇದರಲ್ಲಿ ಈ ವಾಕ್ಯಗಳಲ್ಲಿ ನಮಗೆ ಕಂಡುಬರುವ ಆಲೋಚನೆಗಳು. ಅದಷ್ಟೇ ದೈವ ಮಕ್ಕಳೇ, ನೀವೆಲ್ಲರೂ ಅದೇ ಯಾವ ವಿಷಯವೇ ಆಗಲಿ, ನೀವು ದೇವರ ಚಿತ್ತಾನುಸಾರವಾಗಿ ಯಾವ ಆತ್ಮಗಳ ವಿಮೋಚನೆಗೆ ಆಗಲಿ ನೀವು ಪ್ರಾರ್ಥಿಸಿಕೊಂಡಿರುವುದಾದರೆ ಅದನ್ನು ನೀವು ಬಿಡದಂತೆ, ನೀವು ಬಿಟ್ಟಿದ್ದರೆ ಅದನ್ನು ಮತ್ತೆ ಸ್ವೀಕರಿಸಿ ಅವರಿಗಾಗಿ ನೀವು ಪ್ರಾರ್ಥಿಸಬೇಕು ಅಂದಷ್ಟೇ ದೇವರ ಆತ್ಮನು ನಿಮ್ಮೊಂದಿಗೆ ಈ ಸಂಧ್ಯಾಕಾಲ ನಿಮ್ಮೊಂದಿಗೆ ಆಲೋಚನೆ ಹೇಳ್ತಾ ಇದ್ದಾನೆ. ಅದೇ ಅವರಿಗಾಗಿ ಪ್ರಾರ್ಥಿಸುವುದನ್ನು ಆರಂಭಿಸಿ ಕೆಲವರು ಬಿಟ್ಟಿರುವುದಾದಲ್ಲಿ ಮತ್ತೆ ಅದನ್ನು ನೀವು ಪ್ರಾರ್ಥನೆಗೆ ವಿಷಯಗಳನ್ನು ತೆಗೆದುಕೊಂಡು ಬಿಡದಂತೆ ವಿಷಯಕ್ಕೆ ಉತ್ತರ ದೊರೆಯುವವರೆಗೂ, ಆ ಕಾರ್ಯಕ್ಕೆ ಸ್ಥಾಪನೆ ಆಗುವವರೆಗೂ ನಾವು ಪ್ರಾರ್ಥನೆ ಮಾಡುವವರಂತಾಗಿರೋಣ ದೈವ ಮಕ್ಕಳೇ. ಅದಕ್ಕಾಗಿ ದೇವರು ನಿಮ್ಮೆಲ್ಲರನ್ನು ಸಹಾಯ ಮಾಡಲಿ. ದೇವರು ಎಲ್ಲರೂ ನಿಮ್ಮನ್ನೆಲ್ಲರನ್ನು ಆಶೀರ್ವದಿಸಲಿ.